ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಈ ದಿನದ ವಿಷಯ, ಕೆಲವರು ಶ್ರೀಮಂತರಾಗಿರ್ತಾರೆ, ಇನ್ನು ಕೆಲವರು ಬಡವರಾಗಿರ್ತಾರೆ, ಇನ್ನು ಕೆಲವರು ಮಧ್ಯಮ ತರಗತಿಯಲ್ಲಿರ್ತಾರೆ. ಯಾಕಿದು ಹೀಗೆ, ಯಾಕೆ ಅಂತ ಯೋಚನೆ ಮಾಡಿದಾಗ ನಮ್ಮ ನಮ್ಮ ಕುಂಡಲಿಗಳನ್ನು ನಾವು ನೋಡ್ಕೋಬೇಕಾಗತ್ತೆ. ಗ್ರಹಗಳು ಯಾವ್ಯಾವ ಮನೆಗಳಲ್ಲಿ ಕೂತಿರ್ತಾರೋ ಅಂಥ ಮನೆಗಳ ಫಲಗಳನ್ನೇ ಅವು ಕೊಡಲಿಕ್ಕೆ ಸಕ್ಷಮರಾಗಿರ್ತಾರೆ. ಕೆಟ್ಟ ಮನೆಗಳಲ್ಲಿ ಕೂತಾಗ ಹಣ ಬರೋದಿಲ್ಲ. ಹಣ ಬರಬೇಕಾದಂಥ ಮನೆಗಳಲ್ಲಿ ಅಥವಾ ನಮ್ಮ ಪೂರ್ವ ಪುಣ್ಯ ಮತ್ತು ಧರ್ಮಕರ್ಮಗಳ ಮನೆಗಳಲ್ಲಿ ಗ್ರಹಗಳು ಕೂತಿದ್ದರೆ ಆವಾಗ ನಮಗೆ ಹಣಕಾಸಿನ ತೊಂದರೆ ಇರೋದಿಲ್ಲ. ಹೀಗಿದ್ದಾಗ ಬಡವರು ಅಂತಂದರೆ ಅವ್ರ ಜಾತಕದಲ್ಲಿ ಯಾವ ರೀತಿ ಗ್ರಹ ಸ್ಥಿತಿಗಳು ಇರ್ತವೆ ಅಂಥೇಳಿ ಒಂದು ಸರಿ ಕಣ್ಣಾಡ್ಸೋಣ. ಕುಂಡಲಿ 1ರಿಂದ 12 ಮನೆಗಳು, ಲಗ್ನ ಯಾವುದಿರುತ್ತೋ ಅದು ಒಂದನೇ ಮನೆ. ಈ ಲಗ್ನದಿಂದ ಮೂರನೇ ಮನೆ ಮತ್ತು 12ನೇ ಮನೆಗಳಲ್ಲಿ ಎರಡಕ್ಕಿಂತ ಹೆಚ್ಚು ಗ್ರಹಗಳು ಕೂತಿದ್ರೆ ಅವರು ಬಡವರಾಗ್ತಾರೆ. ಅಂದರೆ ಅವರಲ್ಲಿ ಹಣ ಹರಿದು ಬರ್ತಾ ಇರೋದಿಲ್ಲ, ಬಡತನದ ಜೀವನವನ್ನು ಅವರು ಸಾಗಿಸಬೇಕಾಗುತ್ತೆ. ಕಾರಣ ಅಷ್ಟೇ, ಮೂರನೇ ಮನೆ ಕ್ರಿಯಾಶೀಲ ಆಗಿದ್ದರೂ ಕೂಡ ಸೋಂಬೇರಿತನವನ್ನು ಕೊಡುತ್ತೆ. ಮೂರನೇ ಮನೆಗೆ ಹಿಂದಿನ ಮನೆ ಎರಡನೇ ಮನೆ, ಎರಡನೇ ಮನೆ ಅದಕ್ಕೆ ವ್ಯಯಭಾವ ಆಗುತ್ತೆ. ಆ ಕಾರಣಕ್ಕಾಗಿ ಆ ಮೂರನೇ ಮನೆಯಲ್ಲಿರುವಂತಹ ಗ್ರಹಗಳು ಏನನ್ನೂ ಮಾಡದಿರುವಂಥ ಸ್ಥಿತಿಯಲ್ಲಿ ಬಂದಿರ್ತಾರೆ. ಆ ಕಾರಣಕ್ಕಾಗಿ ಮೂರನೇ ಮನೆಯಲ್ಲಿ ಮತ್ತು 12ನೇ ಮನೆ ಅಂತಂದರೆ ವ್ಯಯ, ಮೊದಲೇ ಅದು ವ್ಯಯ ಕಳೆದುಕೊಳ್ಳೋದು ಅಂತೇಳಿ ಎಷ್ಟು ಹಣ ಬಂದರೂ ಅದು ಹೋಗ್ತಾನೆ ಇರ್ತದೆ. ಹಾಗಾಗಿ ಆ 3 ಮತ್ತು 12ನೇ ಮನೆಗಳಲ್ಲಿ ಗ್ರಹಗಳಿದ್ದರೆ ಆತ ಹಣವಂತ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೆನಪಿಡಿ, ಎರಡಕ್ಕಿಂತ ಹೆಚ್ಚು ಗ್ರಹಗಳು 3 ಮತ್ತು 12ನೇ ಮನೆಯಲ್ಲಿ ಕೂತಿದಾಗ ಮಾತ್ರವೇ ಅವರು ಅತ್ಯಂತ ಬಡವರಾಗಿರ್ತಾರೆ. ಜೊತೆಗೆ ಬೇರೆ ಮನೆಗಳಲ್ಲಿ ಗ್ರಹಗಳು ಕೂತು ಒಳ್ಳೆಯ ಮನೆಗಳಿದ್ದರೆ ಸ್ವಲ್ಪನಾದರೂ ಉಸಿರಾಟ ಅವ್ರಿಗೆ ನಡೀತಾ ಇರ್ತದೆ. ಇನ್ನು ಮಧ್ಯಮ ವರ್ಗದ ಕುಂಡಲಿ ಹೇಗಿರುತ್ತೆ ಅಂತ ಹೀಗೆ ಯೋಚನೆ ಮಾಡಿದ್ರೆ, ಮಧ್ಯಮ ವರ್ಗದ ಕುಂಡಲಿಗಳಲ್ಲಿ 2 ಮತ್ತು 11ನೇ ಮನೆಗಳಲ್ಲಿ ಎರಡಕ್ಕಿಂತ ಹೆಚ್ಚು ಗ್ರಹಗಳಿದ್ದರೆ ಆ ಜಾತಕರಿಗೆ ಹಣ ಆಗಾಗ ಹರಿದು ಬರ್ತಾ ಇರ್ತದೆ. ಅವರು ತಮಗೆ ಎಷ್ಟು ಬೇಕೋ ಅಷ್ಟನ್ನು ದುಡಿದು ಎಷ್ಟು ಸುಖ ಬೇಕೋ ಅಷ್ಟು ಸುಖವನ್ನು ಅನುಭವಿಸುವವರಾಗಿರ್ತಾರೆ. ಎರಡು 11ನೇ ಮನೆಗಳಲ್ಲಿದ್ದಾಗ. ಎರಡೂ ಮನೆಗಳಲ್ಲಿ ಇರಬೇಕಾ ಅಂತಂದರೆ ಅಲ್ಲ, 11ನೇ ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಗ್ರಹಗಳಿದ್ದರೂ ನಡೀತದೆ. ಎರಡನೇ ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಗ್ರಹಗಳಿದ್ದರೂ ಕೂಡ ಅವರು ಮಧ್ಯಮ ಗತಿಯ ಜೀವನವನ್ನು ಅವರು ಸಾಗಿಸ್ತಾರೆ. ನಂತರ ಧನಿಕರು ಒಂದು ಸ್ವಲ್ಪ ಶ್ರೀಮಂತರಪ್ಪ ಅಂದರೆ ಅವರು ಹೇಗಿರ್ತಾರೆ, ಅವ್ರ ಜಾತಕದಲ್ಲಿ ಯಾವ ರೀತಿ ಇರುತ್ತೆ ಅಂದಾಗ ನಾವು ತ್ರಿಕೋಣ ಭಾವಗಳನ್ನು ನೋಡಬೇಕಾಗುತ್ತೆ. ಆಗ 1 5 9, 1 5 9ನೇ ಮನೆಗಳಲ್ಲಿ, ಈ ಮನೆಗಳಲ್ಲಿ ಗ್ರಹಗಳು ಎರಡಕ್ಕಿಂತ ಹೆಚ್ಚು ಕೂತಿದ್ದರೆ ಆಗ ಅವರು ಧನಿಕರಾಗ್ತಾರೆ. ಇಲ್ಲಿ 1 5ರಲ್ಲಿ ಇರ್ಬೋದು, ಅಥವಾ 5 9ರಲ್ಲಿ ಗ್ರಹಗಳಿರ್ಬೋದು, ಅಥವಾ 1 9ರಲ್ಲಿ ಗ್ರಹಗಳಿರ್ಬೋದು. ಒಂದು ಮನೆಯಲ್ಲಿ ಇಲ್ಲದೇನೂ ಇರ್ಬೋದು. ಹಾಗಿದ್ದಾಗಲೂ ಕೂಡ ಅವರು ಉನ್ನತಿಯನ್ನು ಹೊಂದುತ್ತಾ ಹೋಗ್ತಾರೆ. ಎರಡಕ್ಕಿಂತ ಹೆಚ್ಚು ಗ್ರಹಗಳಿದ್ದರೆ ಅವರಿಗೆ ಹೆಚ್ಚಿನ ಶುಭ ಫಲವನ್ನು ಆ ಜಾತಕರಿಗೆ ಆ ಗ್ರಹಗಳು ನೀಡ್ತವೆ. ನಂತರ ಅತ್ಯಂತ ಶ್ರೀಮಂತರು, ಭಾರಿ ಶ್ರೀಮಂತರು ಇವರು ಅಂಥೇಳಿ ನೋಡಬೇಕಾದ್ರೆ ಗ್ರಹಗಳು ಹೇಗಿರ್ತವೆ, ಯಾವ ಯಾವ ಮನೆಗಳಲ್ಲಿ ಕೂತಿರ್ತವೆ. ಆಗ ನೋಡಿ, 1 2 5, 1 2 5 ಮತ್ತು 9 10 11 ಈ ಮನೆಗಳಲ್ಲಿ ಗ್ರಹಗಳು ಕೂತಿದ್ರೆ ಆಗ ಅವರು ಅತ್ಯಂತ ಶ್ರೀಮಂತರು ಆಗ್ತಾರೆ. ಆರನೇ ಮನೆಯಲ್ಲಿ ಕೂತಿದ್ರೂ ಕೂಡ ಅವು ಆ ಮನೆ ಈ ಒಳ್ಳೆ ಮನೆಗಳಿದ್ದ ಕಾರಣ ಅದು ಅದಕ್ಕೆ ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಅತ್ಯಂತ ಶ್ರೀಮಂತರಾಗ್ತಾರೆ. ಈ ಮನೆಗಳಲ್ಲಿ ಬುಧ, ಗುರು, ಶುಕ್ರ ಮತ್ತು ರಾಹು ಈ ಗ್ರಹಗಳು ಏನಾದರೂ ಬಂದಿದ್ದೇ ಆದಲ್ಲಿ ಅವರು ಅತ್ಯಂತ ಶ್ರೀಮಂತಿಕೆಯನ್ನು ಹೊಂದಿ ಸಾಕಷ್ಟು ಹೆಸರುಗಳನ್ನು ಮಾಡ್ತಾರೆ. ಒಳ್ಳೆಯ ಅಧಿಕಾರ, ಸಂಪತ್ತು, ಮೇಲ್ದರ್ಜೆಗೆ ಏರುವಂತಹ ಜನ ಆಗಿರ್ತಾರೆ. ಹೀಗಾಗಿ 1 2 5 9 10 11 ಪ್ಲಸ್ 6 ಈ ಮನೆಗಳು ಜಾತಕರಿಗೆ ಹೆಚ್ಚಿನ ಹಣವನ್ನು ತಂದುಕೊಡುವಂತಹ ಮನೆಗಳಾಗಿವೆ. ಇದನ್ನು ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ನೀವು ಕುಂಡಲಿಯನ್ನು ನೋಡ್ತೀರಾ, ಹಾಂ ನನ್ನ ಮನೆ ನನಗೆ ಗ್ರಹಗಳು 11ನೇ ಮನೆಯಲ್ಲಿ 3 ಗ್ರಹ ಇದೆ, 4 ಗ್ರಹ ಇದೆ ಅಂಥೇಳಿ ಸಂತೋಷ ಪಟ್ಟುಕೊಳ್ತೀರಾ. ಆದರೂ ನೀವು ಶ್ರೀಮಂತರಾಗಿರೋದಿಲ್ಲ. ಯಾಕೆ? ಕಾರಣ ಏನು? ಕಾರಣ ಏನು ಅಂತಂದರೆ, 11ನೇ ಮನೆಯಲ್ಲಿ ಗ್ರಹಗಳಿದ್ದರೂ ಕೂಡ ಅವು ಭಾವದ ಪ್ರಕಾರ 10ನೇ ಮನೆಗೋ ಅಥವಾ 12ನೇ ಮನೆಗೋ ಅವು ಚಲಿಸಿರಬೇಕು. ಅದನ್ನು ನೀವು ಸರಿಯಾಗಿ ಚೆಕ್ ಮಾಡಿದಾಗ ಮಾತ್ರ ನಿಮಗೆ ಅದರ ಅರಿವಾಗುತ್ತೆ. ಇಲ್ಲ ಅಂತಂದರೆ ಸುಮ್ಮನೆ ಎಲ್ಲ ಪ್ರತಿಯೊಬ್ಬರೂ ಹಾಂ ನಿನಗೆ ವೃಷಭದಲ್ಲಿ ಗ್ರಹ ಇದೆ, ಗುರು ಕೂತಿದ್ದಾನೆ, ಭಾಳ ದುಡ್ಡು ಹಣ ಸಿಕ್ಬಿಡುತ್ತೆ ಅಂತೇಳಿ ಹೇಳ್ತಾರಲ್ಲ, ಆ ರೀತಿ ಆಗ್ಬಿಡುತ್ತೆ. ಅಲ್ಲಿ ವೃಷಭದಲ್ಲಿ ಗುರು ಕೂತಿದ್ರೂ ಕೂಡ ಯಾವ ಭಾವದಲ್ಲಿದ್ದಾನೆ, 1ನೇ ಭಾವದಲ್ಲಿದ್ದಾನೋ, 3ನೇ ಭಾವದಲ್ಲಿದ್ದಾನೋ ಅಥವಾ 2ನೇ ಭಾವದಲ್ಲೇ ಕೂತಿದ್ದಾನೋ, ಇದನ್ನು ಸರಿಯಾಗಿ ನಿರ್ಧರಿಸಿ ಆ ನಂತರ ಫಲ ನುಡಿಬೇಕು. ಸುಖ ಸುಮ್ಮನೆ ಗ್ರಹಗಳು ಮನೆಯಲ್ಲಿ ಕೂತಿದ್ದಾವೆ ಅಂದ್ಕೊಳ್ಳೆ ಆ ಮನೆ ಏನು ಕೊಡುತ್ತೆ ಆ ಫಲವನ್ನು ಹೇಳಿಬಿಟ್ರೆ ಅದು ತಪ್ಪಾಗಿ ಹೋಗುತ್ತೆ. ಅದು ಜಾತಕರಿಗೆ ಸಮಂಜಸ ಆಗೋದೂ ಇಲ್ಲ. ಮುಂದೆ ನಡೆಯುವಂತಹ ಘಟನೆಗಳನ್ನು ಕೂಡ ಸಮಯವನ್ನು ಅರಿತು ಹೇಳೋದಕ್ಕೆ ಕಷ್ಟ ಆಗುತ್ತೆ. ಸುಮ್ಮನೆ ಹೇಳ್ಬೋದಷ್ಟೇ, ಓ ನಿನಗೆ ಗುರು ಇದ್ದಾನೆ 2ನೇ ಮನೆಯಲ್ಲಿ, 9ನೇ ಮನೆಯಲ್ಲಿ ಗುರು ಇದ್ದಾನೆ, ಬುಧ ಇದ್ದಾನೆ, 11ನೇ ಮನೆಯಲ್ಲಿ ರಾಹು ಇದ್ದಾನೆ, ಶುಕ್ರ ಇದ್ದಾನೆ, ಭಾರಿ ಶ್ರೀಮಂತ ಆಗ್ಬಿಡ್ತೀಯ ನೀನು ಅಂತೇಳಿ. ಆದರೆ ಆಗದೇ ಇಲ್ಲಪ್ಪ ಅವರು. ಆಗ ನೀವು ಹೇಳಿದ್ದು ಅಸತ್ಯ ಆಗ್ಬಿಡುತ್ತೆ. ಅದಕ್ಕಾಗಿ ಗ್ರಹಗಳನ್ನು ಮೊದಲು ಚೆಕ್ ಮಾಡಬೇಕು, ಯಾವ ಮನೆಯಲ್ಲಿ ಕೂತಿದೆ, ಅದು ಅದೇ ಮನೆಯಲ್ಲಿ ಇದೆಯಾ ಅಥವಾ ಬೇರೆ ಮನೆಗೆ ಹೋಗಿದೆಯಾ ಅನ್ನುವಂಥದ್ದನ್ನು ನೋಡಿಕೊಂಡು ಅನಂತರ ನೀವು ಹೇಳಿದಾಗ ಮಾತ್ರ ಅದು ಸತ್ಯ ಆಗುತ್ತೆ. ಇದು ಧನ ಸಂಪತ್ತಿಗೋಸ್ಕರ ಹೇಳಿದಂತಹ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.